ಅಲ್ಲಿದ್ದಾರೆ ಸರ್, ಇಲ್ಲಿ ರಿಜಿಸ್ಟ್ರೇಷನ್ ತೋರಿಸಿ ಮತ್ತೆ ನಮಗೆ ಟಾಯ್ಲೆಟ್ ಎಷ್ಟು ಮನೆಗಳಿದಾವೆ?
ಏಯ್ ಚಪ್ಪಲ್ ತೆಗೀರಿ.
ನಮ್ದು ನಮ್ಮ ಒಂದ್
ಏನ್ ಸ್ವಲ್ಪ ಕಾಮನ್ ಸೆನ್ಸ್ ಐತಿಲ್ಲ ನನಗೆ.
200 ಮನಿ ಅಕ್ಕಾವ್ರಿ.
ನಿಮ್ಮವರು ಎಷ್ಟು ಜನ ಇದ್ದಾರೆ?
ಹಾ, ನಮ್ಮವ್ರ ನಮ್ಮ
ಎಷ್ಟು ಜನ ಇದ್ದಾರೆ ನಿಮ್ಮವರು ಒಟ್ಟು ಸೇರಿ?
ಮನ್ಯಾಗ 2 ಜನ ಅದಿರತ್ತ.
ಕುಟುಂಬ ರೀ, ನಾವು 5 ಮಂದಿ ಇದ್ವಿ. ಹಾ, ನಾವ್
ಎಷ್ಟು ಮನೆ?
ಬಾಡಿಗೆ
ಹೆಣ್ಮಕ್ಳ ಇಬ್ಬರ, ಮನಿ ಒಂದ ರೀ, ಬಾಡಿಗೆ ಮನಿ ಇದ್ರಿ.
ಮನೆ ಎಷ್ಟು? ಒಂದೇ ಮನೆನಲ್ಲಿ ಬಾಡಿಗೆ ಮನೆ.
ಹಾ, ಬಾಡಿಗೆ ಮನಿ. ನಮಗ್ ಮನಿ ಇಲ್ಲ, ಹೊಲ ಇಲ್ಲ, ದುಡ್ಡು ತಿನ್ನೋ ಮಟ ನೆಲಿಲ್ಲ.
ನಾಲ ಹಾಕ್ಬೇಕಂತ ನಿಮ್ದು, ನಾಲ ಹಾಕ್ಬೇಕಂತ, ನಾಲ ಮಾಡ್ಬೇಕಂತ ಆಯ್ತು, ಅವಶ್ಯಕತೆ ಇಲ್ಲ, ನಾವು ಬಂದಿದ್ದೇವಲ್ವಾ ನೋಡ್ಲಿಕ್ಕೆ.
ಹಾ, ಹಾ, ನೆಳ್ಳ ಮಾಡಿಕೊಡ್ರಿ ನಮ್ಗೆ. ನಿಮ್ ಕಾಲು ಬೀಳ್ತು, ನಮಗಟ್ ನೆಳ್ಳ ಮಾಡಿಕೊಡ್ರಿ. ಹಾ, ನಮಗ ನೋಡ್ರಿ ಸರಿ, ಗಪ್ಪ ಕುಡುಕ ಗಂಡ ಏನ ನಮ್ಮ ನಾಲ್ಕು ನಾಲ್ಕು ಮಕ್ಕಳು, ನಾವ 12 ಭೂಮಿ ಕಸ ತೆಗ್ದ ಹೊಟ್ಟೆ ತುಂಬಿಸ್ಕೋತು.
ಎಲ್ಲಾದು ಅದ ಪರಿಸ್ಥಿತಿ ಐತಿ ನೋಡ್ರಿ ಸರ್. ಹಾ,
ಗಂಡ 10 ದಿವಸ ಕೊಡಂಗಿಲ್ಲ ನಮಗ. ತಿಂಗಳ 4,000 3,000 ರೂಪಾಯಿ ಬಾಡಿಗೆ, ಮನಿ ಬಾಡಿಗೆ 2,500, ನೀರಿನ ಪಾಳಿ, ಲೈಟ್ ಬಿಲ್ ಎಲ್ಲ ಕೂಡಿ 3,500.
ಎಲ್ಲ ಎಲ್ಲಿ ಕೊಡ್ಬೇಕ್ರಿ ಸರ್?
ಹೊಟ್ಟೆ ಹಂಗೆ ತುಂಬಿಸ್ಕೊಂಡು.
ನಿಮಗೆ ಆಯ್ತು, ಈಗ ನಿಮ್ಮ ಓಣಿ ಎಲ್ಲಿದೆ?
ಹಾ ಹಾ ರೀ, ಹಾ ಬರ್ರಿ, ನಾವು
ನಾನು ತಹಶೀಲ್ದಾರ್ನ ಕರ್ಕೊಂಡು ಅಲ್ಲಿ ಹೋಗ್ತೇನೆ.
ಹಾ ಬರ್ರಿ.
ತೋರಿಸ್ತೀವಿ.
ನೀವೆಲ್ಲೇ ಇರ್ರಿ, ಆರಾಮಾಗಿರ್ರಿ.
ಹಾ ರೀ, ಹಾ ರೀ
ಇಲ್ಲಿ ಎಲ್ಲ ವ್ಯವಸ್ಥಿತವಾಗಿ ನಾವು ಇಟ್ಕೊಳ್ತೇವೆ. ನೀರಿನ ವ್ಯವಸ್ಥೆ, ಔಷಧಿಗಳೆಲ್ಲ ಇಟ್ಕೊಳ್ತೇವೆ.
ಸರಿ, 22.
ನಾನು ತಹಶೀಲ್ದಾರ್ನ ಕರ್ಕೊಂಡು ಅಲ್ಲಿ ಹೋಗ್ತೇನೆ.
ಹಾ ರೀ,
ಅಲ್ಲಿ ಹೋಗಿ ಅಲ್ಲಿ ಪರಿಸ್ಥಿತಿ ನೋಡ್ಕೊಂಡು ಏನು ಪರಿಹಾರ ಕೊಡ್ಲಿಕ್ಕೆ ಆಗುತ್ತೆ.
ಹಾ, ನಮಗೇನು ಕೊಟ್ಟಿಲ್ಲ ನೋಡ್ರಿ. ರೊಕ್ಕ ತಗೊಂಡ್ ಏನ್ ಮಾಡೋದ್ರಿ?
ವರ್ಷ ವರ್ಷ ಹಿಂಗ ಆಕೈತ್ರಿ ಸರ್.
ಗಪ್ಪ ಗಪ್ಪ ಆರತ್ವ, ನಾ ಮಾತಾಡಕ್ ರೊಕ್ಕ ತಗೊಂಡ್ ಏನ್ ಮಾಡೋದ?
ನೋಡ್ರಿ ಸರ್, ಸರ್
ಹಾ, ನಮಗ ಎಲ್ಲಾರು
ನಮಗ್ ನೆಲ ಕೊಡ್ಬೇಕ್ರಿ ಎಲ್ಲಾರ.
ಯಾಕ ಯಾಕ ಒಂದ್ ಸ್ವಲ್ಪ ಮುಂದೆ ಸರಿ, ಸರಿ ಮುಂದೆ ಸರಿ, ಈ ಕಡೆ ಮುಂದೆ ಹೋಗ್ರಿ, ಮುಂದೆ ಸರಿ.
ಒಂದಿಟ್ಟು ನೆಳ ಮಾಡಿಕೊಡ್ರಿ. ನಮಗ ಕುಡಕ್ ಗಂಡ, ನಾಲ್ಕು ನಾಲ್ಕು ಮಕ್ಕಳು, ನಾವ 12 ಭೂಮಿ ಕಸ ತೆಗಿತೀವಿ, ಹೊಟ್ಟೆ ತುಂಬಿಸ್ಕೊ, ಹೊಟ್ಟೆ ಹೆಂಗ್ ತುಂಬಿಸ್ಕೊನು? ಹಾ, ಮನಿ ಬಾಡಿಗೆ ಯಾವಾಗ ಕೊಡ್ನು? ಏನ್ ನೋಡ್ರಿ. ಹಾ, ನಮಗ ಹೊಟ್ಟೆ ಎಲ್ಲಾರು ನೆಳ ಮಾಡಿಕೊಡ್ರಿ, ಕಾಲ್ ಬೀಳ್ತು.
ನಾನು ಸ್ವಲ್ಪ ನೋಡ್ತೀನಿ ಎಲ್ಲಿ ಹುಡುಕ್ಲಿಕ್ಕೆ ಆಗುತ್ತೆ.
ಹಾ, ಬಂದ ನೋಡ್ರಿ. ಹಾ, ನೋಡಿ ಸರ್.
ನಾನು ತಹಶೀಲ್ದಾರ್ ಅವ್ರ ಜೊತೆ ಈಗ ಹೋಗ್ತೀನಿ.
ಹಾ ರೀ,
ಹೋಗ್ಬಿಟ್ಟು ನಿಮ್ಮ ಅಲ್ಲಿ ಪರಿಸ್ಥಿತಿ ಏನಿದೆ ಫಸ್ಟ್ ನೋಡೋಣ.
ಹಾ ನೋಡ್ರಿ.
ಎಷ್ಟು ನೀರು ಬರ್ತಾ ಇದೆ, ಹೆಂಗ್ ಬರ್ತಾ ಇದೆ, ಜೊತೆನಲ್ಲಿ ಬೇರೆ ಕಡೆ ಏನಾದ್ರು ಪರ್ಯಾಯ ವ್ಯವಸ್ಥೆ ಮಾಡ್ಲಿಕ್ಕೆ ಆಗುತ್ತೇನೋ ನಾನು ನೋಡ್ಕೊಂಡು ನಾನು ಪುನಃ ತಹಶೀಲ್ದಾರ್ ಅವ್ರಿಗೆ ಇಲ್ಲಿ ಕಳಿಸ್ತೀನಿ.
ಹಾ ಹಾ
ಕಳಿಸ್ಬಿಟ್ಟು ತಮಗೆ
ಡೈರೆಕ್ಟ್ ಮನ್ಗೊಳ ನಮ್ಮ
ಸರಿ.
ಮಾಹಿತಿ ಕೊಡ್ತೀನಿ.
ಮನ್ಗಳಿಗೆ ಬರ್ತೈತ್ರಿ ಮೊದಲು ನೀರು ಫಸ್ಟ್ ಪೈಲ ನಮಗಾರ.
ಗಪ್ಪ. ಒಂದು ವರ್ಷ ಮನಿಗಳ ಸ್ವಂತ ಮನೆಯವ್ರಿಗೆ 5 ಮನಿ ಬಿದ್ದವ್ರಿಗೆ 5-5 ಲಕ್ಷ 10-10 ಲಕ್ಷ ರೂಪಾಯಿ ಕೊಟ್ರ.
ಹಾ, ಫಸ್ಟ್ ಪೈಲ ನಮ್ಮವ್ರಿಗೆ ನೀರು.
ನಾವು ಬಾಡಿಗೆ ಮನಿ, ನಮಗೇನೋ 10 ರೂಪಾಯಿ ಕೊಟ್ಟಿಲ್ಲ.
ಎಲ್ಲ ಮನೆಗಳು ಬಿದ್ದವ್ರಿ, ತಗಡ್ ಹಾಕೊಂಡ್ ಅದೀವು.
10,000 ರೂಪಾಯಿ ಕೊಡ್ರು, ಮನ್ಯಾಗಿನ ನುಕ್ಸಾನ ಆತ. ಏನ್ ಮಾಡೋಣ ನಾವ?
सर सर्वे करना पड़ेगा.
ಹಾ, ಇದ್ದವ್ರಿಗೇನೋ ಕೊಡ್ತಾರ, ಇದ್ದವ್ರಿಗೆ ಏನು ಒಂದ್ ಈಟ್ ಏನು ಮಾಡಿಲ್ಲ ನೋಡ್ರಿ. ಹಾ, ನಡಕಿನ ಮಂದಿ ತಿನ್ನೋದೈತಿ.
ಈಗಲೂ ಏನಾದ್ರೂ ಮನೆ ಬಿದ್ದಿದೆ ಅಂದ್ರೆ ಸರಿಸುಮಾರು 3 ಲಕ್ಷ ರೂಪಾಯಿ ಸಿಗುತ್ತೆ.
ಹಾ, ಅವ್ ಮನಿದವ್ರು ಕೊಡ್ತಾರ್ರಿ, ಇಲ್ದ ನಾವ್ ದುಡ್ಕೊಂತ, ಹಾ, ನಾವ್ ದುಡ್ಕೊಂತ ತಿನ್ನೋರ್ ನಾವ್ ಏನ್ ಮಾಡೋದು ಹೇಳ್ರಿ.
ಈಗ ನಿಮ್ದು ಬಾಡಿಗೆ ಮನೆ ಅಲ್ವಾ?
ಹಾ, ನಮಗ್ ಮನಿ ಇಲ್ಲ, ಹೊಲ ಇಲ್ಲ, ಕುಡಕ್ ಗಂಡ.
ಸರಿ, ನಿಮ್ಮ ಓಣಿಗೆ ನಾನು ತಹಶೀಲ್ದಾರ್ನ ಕರ್ಕೊಂಡು ಹೋಗಿ ನೋಡ್ಕೊಂಡು ಬರ್ತೀನಿ.
ಹಾ ಹಾ ಬರ್ರಿ, ಹಾ ಬರ್ರಿ, ತೋರಿಸ್ತು.
ನೀವೆಲ್ಲರೂ ಇಲ್ಲೇ ಇರ್ಬೇಕು.
ಎಲ್ಲಾ ಡೈರೆಕ್ಟ್ ಮನ್ಗಳಿಗೆ ಬರ್ತಾವ್ರಿ, ನಮ್ಮ ಮನ್ಗಳಿಗೆನ ನೀರ್ರಿ ಎಲ್ಲಾ.
ನಾನು ಹೇಳೋ ತನಕ ತಾಯಿ, ನಾನು ಹೇಳೋ ತನಕ ಇಲ್ಲೇ ಇರ್ರಿ, ಆಯ್ತಾ?
ಹಾ ಹಾ ಹಾ
ಇಲ್ಲಿ ಎಲ್ಲ ಊಟ ವ್ಯವಸ್ಥೆ, ಎಲ್ಲ ಔಷಧಿಗಳು ಎಲ್ಲ ಇಲ್ಲೇ ಕೊಡ್ತೀವಿ.
ಹಾ ಹಾ
ನಾವು ಅಲ್ಲಿ ನೋಡ್ಕೊಂಡು ಆಮೇಲೆ ತಹಶೀಲ್ದಾರ್ ಅವ್ರ ಮುಖಾಂತರ ತಮಗೆ ಮಾಹಿತಿಯನ್ನು ಕೊಡ್ತೀವಿ.
ಹೇಳು.
ನಮ್ಗ.
ಲೈಟ್ ರಿಫ್ಲೆಕ್ಟ್ ಆಗ್ತದೆ.
ನಿಮ್ಮ ಮನ್ಯಾಗ ನೀರು ಬಂದೈತ್ರಿ ಹಂಗಾರೆ?
ನೀರ್ ಹೋಗ್ತಾವ್ರಿ ಎಲ್ಲ.
ಹುಡುಗರು ಸಣ್ಣ ಸಣ್ಣ ಹುಡುಗರು ಯಾವ?
ಹೌದು.